ಹಾಯ್ ಫ್ರೆಂಡ್ಸ್, Koppal Gavisideshwara ಮಠ ನೋಡಿ ಫ್ರೆಂಡ್ಸ್. ಇದೊಂದು ಸಪ್ರೇಟ್ ವಿಡಿಯೋ ಹಾಕ್ತೀವಿ ಫ್ರೆಂಡ್ಸ್. ನಡ್ರಿ ನಡ್ರಿ ಮ್ಯಾ ನಡ್ರಿ
ಹೋಗ್ಬರ್ರಿ ಫ್ರೆಂಡ್ಸ್, ಬರ್ರಿ, ಏ ಬರ್ರಿ ಬರ್ರಿ ಹೋಗ್ ಬರ್ರಿ, ಏ ಬರ್ರಿ ಬರ್ರಿ.
ನಡ್ರಿ. ಇದು ಎರಡನೇ ಈ ಮಠ ಎರಡನೇ ಸ್ಥಾನ ನೋಡೋದು ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ಹೆಂಗದ ಹ್ಯಾಂಗ ಮಾಡ್ರ ಮಠದಾಗ.
ಕೇಳಿ ಕೇಳಿ ಕೇಳಲ್ಲ ಕೇಳಿ ಫ್ರೆಂಡ್ಸ್, ಎಲ್ಲ ಕಡೆ ಕಾಣಬೇಕು ಫ್ರೆಂಡ್ಸ್.
ಲೈಟೇ ಕಲರ್ ಇದ್ದಂಗ ಅಂದಾಸಿದೇವು. ಅದು ಸ್ವಲ್ಪ ಜರ ಪ್ರಯೋಗ ನಡದರಿ ಫ್ರೆಂಡ್ಸ್. ಏನ ಲೈಟೇ ಕಲರ್ ಅಲ್ಲೇ, ಲೈಟೇ ಕಲರ್ ಅವ ನಡಿ.
ನೀವು ಯಾನ ಹೊಡಿತಾವ ಓಕೆ ಕಣ್ಣಿಗೆ ಯಾನ ಹೊಡಿತಾವ ನಾವು
ಹೋಸತ ಹಗಲತ್ ನೋಡಿ ಫ್ರೆಂಡ್ಸ್, ಈಗ ರಾತ್ರಿ ನೋಡತ್ತೇವು ಗವಿಸಿದ್ದೇಶ್ವರ ಮಠ. ಬಾ ಮುಂದ. ಲೈಟಿಂಗ್ ಭಾಳ ಬಿರ್ಸ್ ಮಾಡ್ರಿ ಫ್ರೆಂಡ್ಸ್. ನಮ್ಮ ಸರ್ಟಿಫಿಕೇಟ್ ಕೊಟ್ರೆ ತೋರಿಸ್ತೀನಿ ಅಂತ ಫ್ರೆಂಡ್ಸ್. ಎಲ್ಲದ್ರಿ ಅದು? ಏ ಬೇರೆ ಸರ್ಟಿಫಿಕೇಟ್ ಯಾರು ಬಲ್ಲದ? ಸರ್ಟಿಫಿಕೇಟ್ ಕಳ ಏನಿದು ಬೀರು ಸರ್ಟಿಫಿಕೇಟ್ ಅಲ್ಲ? ಹಾ ಕಳಸ ಕಳಸ ನೋಡಿ ಫ್ರೆಂಡ್ಸ್, ಕಳಸ ಬತ್ತು ಗುಡಿದು. ಮ್ಯಾಗ ಹೋಗ್ತೀವಿ ಫ್ರೆಂಡ್ಸ್ ಮುತ್ತನ ಗುಡಿಗೆ. ಆ ಸರ್ಟಿಫಿಕೇಟ್ ಯಾರು?
ಬೇಡ ಹಬ್ಬಳಿಕ್ಕಿಂತ ಈ ತಾಯಿ ಸಾಯಿ
ಆ ಸರ್ಟಿಫಿಕೇಟ್ ತಾಲೆ ಸರ್ಟಿಫಿಕೇಟ್ ಕೊಟ್ರ ನೋಡಿ ಫ್ರೆಂಡ್ಸ್. ಓಕೆ
ಹಬ್ಬರ ಸುರ.
ಫ್ರೆಂಡ್ಸ್, ಏನ್ ಟೈಮ್ ಹಿಂಗ್ ಮಾಡತ್ತಿಲ್ಲ?
ಇದು ಹೂವ ಅವರಿ, ಇದು ಬಗಲ ಇದು ಅದ ರೀ, ಮುತ್ತೇರ್ ಇಲ್ಲತ್ರಿ.
ಬಗಲ ಸರ್ಟಿಫಿಕೇಟ್ ಅದ ಫ್ರೆಂಡ್ಸ್.
ಹೂವ ಅವ್ರಿ, ಹೂವ.
ಮುತ್ಯಾರಿಲ್ಲತ್ತ ಮುತ್ಯಾರ ಆಗಳೆ ಮಲ್ಲೋಕ ಮಾತಾಡ್ಸಿ ಹೋಗ್ಯಾರ ಫ್ರೆಂಡ್ಸ್. ಬೇರೋಕ ಕೊತ್ತಾನ ಫ್ರೆಂಡ್ಸ್. ಕಡೆ ಎಲ್ಲಿ ಬೇಕಾ ಲೈಟಿಂಗ್ ಹಾಕ್ಯಾರ ನೋಡಕ್ಕ.
ಬೀರೋಣ
ಯಾಕಿರ ಒಂದು ಯಾವ್ದು ಮೂರ್ತಿ ಬರ ತೋರ್ಸಂತೀನಿ.
ದಮ್ಮ ಕಿಡ ಅವರ ಮೇಲೆ ಈ ಕಡೆ ವನ ಇಲ್ಲಿ ಮೂರ್ತಿ ತೋರಿಸ್ತೇವ ಫ್ರೆಂಡ್ಸ್. ಯವ್ವ, ಇವ್ರ ಕೈ ಸಿಕ್ಕ್ರಿ ಎಲ್ಲೆಲ್ಲಿ ಹೋಗ್ತಾರೆ ಇವರು. ಮುತ್ಯ
ಮತ್ತೆ ಸರ್ಟಿಫಿಕೇಟ್
ನಮ್ಮ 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 ಫೋಟೋ ತಗೊಳ ಮತ್ತ ಮತ್ತ್ಯಾಕ
ಎಸ್.
ನೋಡ್ರಿ ಫ್ರೆಂಡ್ಸ್.
ಕರೆಕ್ಟಪ್ಪ.
ಇಲ್ಲಿ ನೋಡಿ ಫ್ರೆಂಡ್ಸ್, ಲೈಟಿಂಗ್ ತಿಂಡಿಲೇವ
ಇನ್ನೂ ತೋರ್ಸ್ರಪ್ಪ ಮೊದಲು.
ಬಾಸಿದೇವ ಮತ್ತ.
ಫೋನ್ ಮಾಡೋಣ ಮತ್ತೆ.
ಏ ತಿರುಗಾಡ್ ಬರಂ ಬರೋ.
ಜಡ್ಡಪ್ಪ.
ಏ ಎಲ್ಲಿ ಹುಚ್ಚಿದ್ಯಾರ
ಹರ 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 ಹರ
ತಿಳಿದು ನೋಡಿ ಫ್ರೆಂಡ್ಸ್, ಎಂತಿಂತ ಕಲ್ಲ ಕಟ್ರೆ ನೀವೇ ನೋಡಿ ಫ್ರೆಂಡ್ಸ್.
ಹರ ಹರ ಹರ.
ಸುಮ್ಕೊಂಡ್ರಲ್ಲೇ. ಇದೇ ನೋಡಿ, ಇದೇ ಮುಗ ಫ್ರೆಂಡ್ಸ್, ಮುತ್ಯಾನ ಗುಡಿ ಇಲ್ಲೇ ಅದ.
ನೋಡಿ ಫ್ರೆಂಡ್ಸ್, ಮುತ್ಯನ ಗುಡಿ ಫ್ರೆಂಡ್ಸ್ ಇದೆ.
ಮ್ಯಾ- ಮ್ಯಾಗನ ಕಟ್ಟಕತ್ತಾರ ಫ್ರೆಂಡ್ಸ್.
ತೋರ್ಸ ಕಡೆ ಕಟ್ಟಕತ್ತಾರ ಅದಕ್ಕೆ ಅಡ್ಡೆ ಬಿಡುತ್ತ.
ಅಲ್ಲಿ ಹೋಗ್ತೀವಲ್ಲ ಮ್ಯಾಗ.
ಹಾಂ.
ಮ್ಯಾಗ ಹೊಲರ್ ಹ್ಯಾಂಗ ಹೋಣ.
ನೋಡಿ ಫ್ರೆಂಡ್ಸ್, ಎಲ್ಲ ಹೂವು ಪಿವು ಎಲ್ಲ ನೋಡಿ.
ಜಾತ್ರೆ ತಯಾರಿ ನೋಡ್ರಿ ಫ್ರೆಂಡ್ಸ್ ಹೆಂಗದ.
ನಾಳೆ ಒಂದ್ ಬಿಟ್ಟು ನಾಡ್ದು ನೋಡಿ ಫ್ರೆಂಡ್ಸ್, ಹದಿನೈದನೇ ತಾರೀಕಿಗೆ ಬರ್ಬೋದು ನೀವು ಯಾರೇ.
ನಮಗೆಲ್ಲ ಇರು ನಿಮಗೆಲ್ಲ ಯಾವ ಮಾಡ್ತೀವಲ್ಲ ಥರ ಫ್ರೆಂಡ್ಸ್.
ಆಮೇಲೆ ಮುಂದೆ ಕಾರ್ಯಕ್ರಮ ಫ್ರೆಂಡ್ಸ್.
ಮುಂದೆ ಕಾರ್ಯಕ್ರಮ ಮಾಡ್ದೇವತಿ ಹೊಂಟೀವಿ ಫ್ರೆಂಡ್ಸ್. ಲೈಟಿಂಗ್ ಚಂದ ಕಾಣ್ತಾವ ನೋಡಿ ಇಲ್ಲಿ. ಇದು ನೋಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಒಬ್ಬೊಬ್ರು ಹೇಳಿಕತ್ತಾರ ಫ್ರೆಂಡ್ಸ್ ಗುಹೆದಾಗ.
ಇದು ನಮ್ಮ ಒಳಗಿನ ಇದು ಇದ್ರ ಕಲ್ಲ ಕುಂದ್ರಸಿಲ್ಲ ಇವೇ ಬೆಕ್ಕಿನ ಕಣ್ಣಿನ ಕಲ್ಲ.
ಯವ್ವ ಶಿವಾಯ ನಮಃ. ಓಕೆ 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 ಸಿದ್ದಮ್ಮ. ಹ್ಞೂ ಸಿದ್ದಮ್ಮ. ಇದೆ ನೋಡು ಫ್ರೆಂಡ್ಸ್, ಗೊತ್ತಾಗ್ಯದ ಫ್ರೆಂಡ್ಸ್ ನನಗ.
ಉಸ್ಸಳಿ ಮಗ ಕಾಮಿಡಿ ಮಾಡ್ತೇನೆ ಚರಂಡಿ ಮಗ.
ಈ ಬತ್ ಹೆಚ್ಚಾರ ಫ್ರೆಂಡ್ಸ್, ಈ ಬತ್ ಇಟ್ರ ಕಪ್ರೆ ಬೀರು ಅಣ್ಣ ನೋಡಿ ಫ್ರೆಂಡ್ಸ್. ಮ್ಯಾಗ ಬೇಕು ಫ್ರೆಂಡ್ಸ್ ಇಲ್ಲಿ.
ಏ.
ಶಿವ ರೇವಕಂ ತೈಮರಾಜ್ ಕಿ ಜೈ. ಇಲ್ಲಿ ರೊಕ್ಕ ಬೈಕ್ ಬರೋಕು ನೀನ ಇಟ್ಟಿರ ಬರೋಕ ನೋಡಿ ಫ್ರೆಂಡ್ಸ್. ಚಾ ಮಾಡಿ ಮುತ್ತಾರಿಲ್ರಿ. ಮೆರವಣಿಗೆದಾಗ ಇದ್ರಿ ಅಗಳೇ ಅಗಳೇ ಮೆರವಣಿಗೆದಾಗ ಇದ್ರಿ. ಇದೇ ಪಲ್ಲಕ್ಕಿ ಅಣ್ಣ, ಇದೇ ಅಂತ ತಂದೆ ನಾವು.
ಸಾವಕಾಶ ಮಾತಾಡು ಮರ.
ಮಲ್ಲಕ್ ಇದೆಲ್ಲ ನಾವು ಮೆರ್ಸೋ ತಂದೆವು. ಇದೇ ಮೂರ್ತಿನ ಫ್ರೆಂಡ್ಸ್ ನಾವು ಇಡತಕ ಮೆರೆಸಿದು
ಕೊಡ್ತೀವಿ ಅಣ್ಣ, ಕುಂಡ್ರಮಿಲ್ಲಿ.
ಮೆರೆಸ್ಕೋತ ಬಂದೀವಿ ಫ್ರೆಂಡ್ಸ್. ಇದೇ ಮೂರ್ತಿ ತಂದು ಇಲ್ಲಿ ಇಟ್ರ ಫ್ರೆಂಡ್ಸ್.
ಕೊಡ್ತೀವಿ ಮಂದ್ಯಾಗ.
ಫೋಟೋ ಹಾಕಿ ಇಲ್ಲಿ ವಿಡಿಯೋನ ಇರ್ತಾವ ಅತ್ತೇನೇನ್ರಿ
ಏ ದೂರ ಬರ್ತಾವ್ರ.
ಕಾಕ? ಕಾಕ ಇದೇ ಮೂರ್ತಿಲ್ಲ, ಇದೇ ತಂದೀವಿ ಫ್ರೆಂಡ್ಸ್. ಎಷ್ಟು ಕಿಲೋಮೀಟರ್ದಿಂದ
ಐದು.
ಮುತ್ತೆ
ಮುತ್ತೆಗಳು ಬರ್ತಾರೆ ಕೂತಿದೆ ಫ್ರೆಂಡ್ಸ್ ಇಲ್ಲಿ.
ಮುತ್ತೆ ಬರ್ತಾನಂತ ಕೂತೀವ್ರಿ ಒಂದ್ ಜರ.
ನೋಡಮ್, ಭೇಟಿ ಆತನ ನೋಡಮ್ ಫ್ರೆಂಡ್ಸ್.
ಮುತ್ತೆ ದರ್ಶನ ತೊಂದು ಹೋಗಮ್ರಿ ಮುಂದ.
ಆಗಳೇ ಅಲ್ಲಿ ಮೆರವಣಿಗೆ ಭೇಟಿಗೆದ ಫ್ರೆಂಡ್ಸ್. ಎಲ್ಲರೂ ಡೋಳ್ ಹಾಕೊಂಡಿದ್ದೆವು, ಫೋಟೋ ತಕ್ಕೋದಾಗಿಲ್ಲ.
ಈ ಸಾರಿ ಬರ್ತಾನೆ ಫೋಟೋ ತಗೊಂಡ್ ಫ್ರೆಂಡ್ಸ್.
ಈ ಸರಿ ಬಂದಂದ್ರ ಫೋಟೋ ತಕೋತಿ.
ಟ್ರೈ ಮಾಡ್ತೀವಿ ಫ್ರೆಂಡ್ಸ್.
ಟ್ರೈ ಮಾಡ್ತೀವಿ ಒಟ್ಟ.
ಇಲ್ಲಮ್ಮ ಫ್ರೆಂಡ್ಸ್.
ಇಡ್ರಿ.
ಫ್ರೆಂಡ್ಸ್, ಮುತ್ಯಾರಿಗಿಟ್ಟು ಮಾತಾಡ್ಸ ಮಾತಾಡ್ಸಿ ಬಂದೇವ್ರಿ.
ಮುತ್ಯಾಗ್ರಿ
ಮುತ್ಯಾರ ದರ್ಶನ ಸಿಕ್ತು.
ಕೊಡ್ತಿದ್ರಿ ಆದ್ರ ಟ್ರೈ ಮಾಡಿಲ್ಲ.
ನಾವು ಆದ್ರೆ ನಿಂತಿಲ್ರಿ, ಟ್ರೈ ಮಾಡಿಲ್ರಿ.
ಮಲ್ಲುಕ್ಕ ಮಾತಾಡ್ತೀರಿ ಅವರು.
ಮಲ್ಲಕ್ಕ ಮುತ್ಯಾರ ಮಾತಾಡ್ಸ್ಯಾರ್ರಿ, ಸಂಜೆ ಮಾತಾಡ್ಸ್ಯಾರ್ರಿ.
ನಮ್ ಜೋಡಿನ ಮಾತಾಡ್ಸಾರ ಮತ್ತೆ.
ಹಾ,
ಏ ಗೋಡೆ, ಏನ್ ಗ್ಯಾರಂಟಿ ಹೇಳುದು? ಏನ್ ಗ್ಯಾರಂಟಿ ಹೇಳುದು? ಬಂದ್ರ ಬರ್ತಾರ.
ಚಲೋ ಮಾಡ್ದೆ ಅಣ್ಣ, ನಿಂದಿಂದೇ ದರ್ಶನ ಆಯ್ತಣ್ಣ. Thank you ಅಣ್ಣ.
ಇಲ್ಲಿ ಅವನ ಏರ್ತಿದ್ದ ಬಾಧೆಗಳು ಹೆಂಗ
ಹೊಸ್ತಲ ಇಲ್ಲೇ ಟಿಕ್ ಟಾಕ್ ಅವೇನಾ ಇಲ್ಲಿ?
ಕಂಡ್ರ ಟಿಕೆಟ್ ಮಾಡಿದೆ.
ಸುಮ್ ಹುಚ್ಚರ ಮಾಡಿದೆ ಬಿಡು ನಾವು. ಓ, ಬೇಡ. ಏ, ಅಲ್ಲಿ ಫೋಟೋ ತಗ್ಸೋಮ್ರು, ಅವ್ರ ಫೋಟೋ ತೆಗ್ದಿಲ್ಲ. ಏನ್ ಹುಚ್ಚಿದ ಮಲ್ಲಕ್ಕ. ಆಯ್ತು ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್, ಮುಗೀತು ಫ್ರೆಂಡ್ಸ್. ಮುಂದಿಂದಿಟ್ಟು ನೋಡ್ತೀವಿ ನೋಡಿ ಫ್ರೆಂಡ್ಸ್. ಹ್ಞೂ, ಮತ್ತ್ಯಾಕ ಬರ್ರಿ. ಲೈಟಿಂಗ್ ಎಲ್ಲಿ ಬೇಕಾ? ಲೈಟಿಂಗ್ ಹೆಂಗವ? ಗುಡ್ಡ ಅಲ್ಲಿ ಮ್ಯಾಗ ಇಟ್ಟು ಹೋಗಿಲ್ಲ ಫ್ರೆಂಡ್ಸ್. ಹೊಸ್ತ ನೋಡಿದೆವು,
ಅದೇನೋ ಕಂಡಾಬಿಟ್ಟು ಸೂಕ್ಷ್ಮ.
ನೋಡ್ಕೊಂಡು ಹೊರಗೆ ಹೊಂಟೇವ್ ನೋಡಿ ಫ್ರೆಂಡ್ಸ್. ನಾಳೆಗೆ ನಾಡ್ದ ಜಾತ್ರೆ ಅದ ಫ್ರೆಂಡ್ಸ್, ಬರೋರಿದ್ರೆ ಬರ್ರಿ ಹದಿನೈದನೇ ತಾರೀಕಿಗೆ. ನಾವು ಕಾರ್ಯಕ್ರಮ ಹಿಡಿದೀವಿ ಫ್ರೆಂಡ್ಸ್, ನಾವೆಲ್ಲ ಇರೋರೆ. ಏನು ಮಾಡಕ್ ಬರ್ಲಿ ಫ್ರೆಂಡ್ಸ್.
ಎಲ್ಲ ಹೋಗಿ ತಿರುಗಾಡ್ತೀವಿ.
ಎಲ್ಲ ತಿರುಗಾಡಿ ಹೋಯ್ತು, ಹೋಸ್ತಾನೆ ತಿರುಗಾಡಿವಲ್ಲ.
ಅಲ್ಲಿ ಮ್ಯಾಲೆ
ಚಾಂಪನ್ ಐತ್ರಿ ಒಂದಿನ.
ನೀ ಭಾಳ ಮಾಡ್ತೀಯಪ್ಪ ಅಂತಾವು. ಖಾಲಿ ಉಂಡಿಲ್ಲ ಅಕ್ಕ ಹೊಸ್ತ ದಾಸೋಗ, ಆ ಕಡೆ ಉಳ್ಳೆ ದಾಸೋಗ.
ಈಗ ಬಂದ್ ಮಾಡ್ರ ಹದಿನೈದು ದಿನ.
ಅಲ್ಲಿ ಹಿಂಗ ಇದು ಐತಲ್ಲಮ್ಮ ಅದು ತಾಟು ತಾಟು ಕಾಟ.
ಏ ಬೀರು, ಏನು ನಡದ?
ಅವನಪ್ಪ ಹೊಂಟಿ ನೋಡಿ ಗಾಡಿ ಕ್ಲೋಸರ್ಕ.
ಕ್ಲೋಸರ್ಗೆ ಹೋಗ್ತೀವಿ ಫ್ರೆಂಡ್ಸ್. ಆದರೂ ಅನ್ಸ್ತಾ ಮಠ ನೋಡ್ಬೇಕು ಫ್ರೆಂಡ್ಸ್ ಬಂದು. ಅಕ್ಕ ಎಲ್ಲ ಅದು ಯಾರೇ ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಾಕಲೈತಿ. ಆದ್ರೂ ಲೈಟಿಂಗ್ ಭಾಳ ಬರ್ಸ್ ಮಾಡ್ರ.
ಚಂದ ಹಿಡಿಯಲಿ, ಓದ್ತಾರ ಅವರು.
ಎಲ್ಲಿ ಹೋಗ್ತಾರ? ಯಾವುದು ಖಾಲಿ ಮುಂದೊಂದು ತೋ ಓದ್ಲಕ್ಕ ಫುಲ್ ಲೈಟಿಂಗ್. ಏ ಬೀರಕ್ಕ ಹೊಳ್ ನೋಡ್ರಿಗ, ಏ ಬೀರಕ್ಕ ಹೊಳ್ ನೋಡ್ರು ಅಣ್ಣ. ಅಟ್ಟೇನ್ರಿ ಗಿಚ್ ಚೆನ್ನಾಗಿ ಬರ್ಲತ್ತ ಫೋಟೋ. ಹಾ, ಕೇಕ ಕೇಕ್ ಬೇಕಾಯತ್ತೇನಿಗೆ ನಮ್ ಹೇಳ್ತನ ದಮನ. ನಮ್ಮ ಅಧ್ಯಕ್ಷರು ಬಂದ್ರು ನೋಡಿ ಫ್ರೆಂಡ್ಸ್.
ಚಾಕುಲೆ ಕಟ್ ಮಾಡೋದು. ಶ್ರೀ ರಕುಮಾದೇವಿ ಡೋಳಿನ ಇಲ್ಲ ಶ್ರೀ ರಕುಮಾದೇವಿ.
ಕಟ್ ಮಾಡ್ತೀವಿ ಫ್ರೆಂಡ್ಸ್. ನಮ್ಮ ಕ್ಲೋಸರ್ ಒಂದು ಅಲ್ಲಿ ನಿಂತದ, ಅಲ್ಲಿ ತೇರ್ ಹಚ್ಚಿಕ ಹೋಗ್ತೀವಿ ಫ್ರೆಂಡ್ಸ್. ಏನು.